ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ನಾವು ನಾಷ್ಟಕ್ಕೆ ನೀರು ದೋಸೆ ಮಾಡಿದ್ದೀವಿ ರೀ. ಹಂಗೆ ನಿಮಗೂ ಈಸಿ ಆಗಲಿ ಅಂಥೇಳಿ ಯಾವ ರೀತಿ ನೀರು ದೋಸೆ ಹಿಟ್ಟನ್ನು ಪಟ್ಟ ಮಾಡ್ಕೊಳ್ಬೇಕು ಅನ್ನೋದನ್ನ ಒಂದು ಎರಡು ನಿಮಿಷನಾಗ ನಾ ತೋರಿಸ್ಕೊಡ್ತೇವೆ ಬರ್ರಿ. ಹಂಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿರಿ. ಗಂಟೆ ಬಾರಿಸಿದ್ರಿ ಅಂತಂದ್ರೆ ದೋಸೆ ಚಲೋ ಬರ್ತಾವೆ ರೀ. ಆಮೇಲೆ ಏನು ಮಾಡ್ರಿ ಅಂತಂದ್ರೆ ಒಂದು ಅಕ್ಕಿ ನಿಮಗೆ ಎಷ್ಟು ಬೇಕೋ ಒಂದು ಎರಡು ಕಪ್ ಅಷ್ಟು ಅಕ್ಕಿಯನ್ನು ನಾವಿಲ್ಲಿ ತೊಗೊಂಡಿದ್ದೀವಿ. ಅವನ್ನ ಓವರ್ ನೈಟ್ ಪೂರ್ತಿ ರಾತ್ರಿ ನೆನೆಸಿ ಇಟ್ಟಿದ್ದೇವೆ ರೀ. ಆಮೇಲೆ ಏನು ಮಾಡ್ರಿ, ಒಂದು ಅರ್ಧ ತೆಂಗಿನಕಾಯಿ ಮ್ಯಾಗಿಂದ ಎಲ್ಲ ಸಿಪ್ಪಿ ತೆಗೆದ ಮಿಕ್ಸರ್ ಜಾರ್ದಾಗ ಹಾಕಿ ಒಂದು ಸಲ ಅದನ್ನ ಏನು ಮಾಡೋಣ ರೀ, ಹಂಗೆ ಗರ್ರ ಅಂಥೇಳಿ ಅನ್ಸ್ಕೊಂಡು ಬರೋಣ ರೀ. ಅದು ಆದ ನಂತರ ಇದೆಲ್ಲ ಸಣ್ಣ ಆಕತ್ತಿರಲ್ಲ, ಅವಾಗ ನಾವು ಇದಕ್ಕೆ ನೆನೆಸಿದಂತಹ ಅಕ್ಕಿಯನ್ನು ಹಾಕಬೇಕಾಕೈತ್ರಿ, ಗೊತ್ತಾತ್ರಲ್ಲ ಇಷ್ಟ. ಈಗ ಈ ಕೊಬ್ಬರಿ ಅಂತೂ ಪೂರ್ತಿ ಸಣ್ಣಗೆ ಅಂದ್ರೆ ತೆಂಗಿನಕಾಯಿ ಸಣ್ಣ ಆಗೈತ್ರಿ. ಅದಕ್ಕೆ ನಾವು ನೀವು ಹೆಂಗೆ ಬೇಕಾದಂಗೆ ಮಾಡ್ಬೋದು ರೀ. ಅಂದ್ರೆ ಒಂದೇ ಸಲ ಎಲ್ಲ ಅಕ್ಕಿ ಹಾಕ್ಬೋದು, ಇಲ್ಲ ಎರಡೆರಡು ಸಲ ಮಾಡ್ತಂದ್ರೆ ಬ್ಯಾಚ್ ವೈಸ್ನು ಮಾಡ್ಬೋದು ರೀ. ಆಮೇಲೆ ತ ಅದಕ್ಕೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ನೀರನ್ನು ಹಾಕಿ ನೀವು ಇದನ್ನು ಕರೆಕ್ಟಾಗಿ ರುಬ್ಬಕ ಚಾಲೂ ಮಾಡಿರಿ. ಬರೋಬ್ಬರಿಯಾಗಿ ಸಣ್ಣಂಗೆ ಆಗಬೇಕು. ಅಲ್ಲಿ ತನ ಚಲೋ ತಂಗಿ ಇದನ್ನು ಒಮ್ಮೆ ನೀವು ರುಬ್ಬಬೇಕಾಕೈತ್ರಿ. ತಿಳಿತಿಲ್ಲ? ಇದನ್ನು ಒಂದು ಪಾತ್ರದಾಗ ಹಾಕ್ರಿ. ನೋಡಿ, ಟೋಟಲ್ ನೀರು ಎಷ್ಟು ಬೇಕಾಗ್ತಾವು ಅಂತಂದ್ರೆ ಒಂದು ಎರಡು ಕಪ್ ಅಕ್ಕಿಯನ್ನು ನೆನೆಸಿಟ್ಟಿದ್ದಕ್ಕೆ, ಇಲ್ಲ ಅಂತಂದ್ರೂ ಒಂದು ಐದು ಕಪ್ ಬೇಕಾಗ್ತಾವ್ರಿ. ನೀವು ಪರ್ಫೆಕ್ಟ್ ಇದ್ರಿ ದೋಸೆ ಮಾಡೋದ್ರಾಗ ಅಂತಂದ್ರೆ ನೀವು ಇನ್ನೂ ಸ್ವಲ್ಪ ಜಾಸ್ತಿ ನೀರು ಹಾಕಿ, ಅಂದ್ರೆ ನೀರು ದೋಸೆ ಮಾಡೋದ್ರಾಗ ರೀ ಇನ್ನೂ ಜಾಸ್ತಿ ನೀರು ಹಾಕಿದ್ರು ನಡೀತೈತ್ರಿ. ಫಸ್ಟ್ ಟೈಮ್ ಅದು ಮಾಡತ್ತಿದ್ರಿ ಅಂತಂದ್ರೆ ಐದು ಕಪ್ ಸಾಕು, ಬರೋಬ್ಬರಿ ಆಕೈತಿ ನಿಮಗೆ, ಬರೋಬ್ಬರಿನ ಬರ್ತಾವ್ರಿ. ಇಷ್ಟು ಮಾಡಿ ಯಾವಾಗ ದೋಸೆ ಮಾಡ್ತಿರ್ತಿರಲ್ಲ ಅವಾಗ ಸ್ವಲ್ಪ ಉಪ್ಪು ಹಾಕಿ ಚಲೋ ತಂಗಿ ಮಿಕ್ಸ್ ಕೊಟ್ಟು ಮಾಡಿದ್ರಿ ಅಂತಂದ್ರೆ ಈ ಒಂದು ನೀರು ದೋಸೆ ಮಾಡೋಕೆ ಪರ್ಫೆಕ್ಟ್ ಆಗಿರುವಂತಹ ಬ್ಯಾಟರ್ ರೆಡಿ ಐತ್ರಿ. ಏಕದಮ್ ಪದ್ಧತಿಯಾಗಿರುವಂಥ ಹಿಟ್ಟು ಇದನ್ನ ಯೂಸ್ ಮಾಡಿ ಬರೋಬ್ಬರಿಯಾಗಿ ನೀರು ದೋಸೆ. ಮತ್ತು ನಿಮಗೆ ನೀರು ದೋಸೆ ಜೊತೆ ಯಾವ ಕಾಂಬಿನೇಷನ್ ಬೇಕು ಅನ್ನೋದನ್ನು ಕಮೆಂಟ್ನಾಗ ಹೇಳ್ರಿ ಅಂತ ಹೇಳ್ತಾ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.